mangalsutra ಧರಿಸುವುದರಿಂದ ಗಂಡನ ಆರೋಗ್ಯ, ಆಯುಸ್ಸು, ಗಂಡನ ಏಳಿಗೆ, ಅಭಿವೃದ್ಧಿ ಎಲ್ಲವನ್ನೂ ಪ್ರತಿನಿಧಿಸುತ್ತದೆ. ತಮ್ಮ ಮಂಗಳಸೂತ್ರವನ್ನು ಇನ್ನೊಬ್ಬರಿಗೆ ಕೊಡಬಾರದು. ಇದರಿಂದ ಗಂಡನ ಆಯಸ್ಸು ಕಡಿಮೆಯಾಗುತ್ತದೆ. ಮಂಗಳಸೂತ್ರವನ್ನು ಹೊರಗಡೆ ಕಾಣಿಸುವಂತೆ ಧರಿಸಬಾರದು. ಇದರಿಂದ ಮಾಂಗಲ್ಯಕ್ಕೆ ದೃಷ್ಟಿಯಾಗುತ್ತದೆ. ಬೆಳಿಗ್ಗೆ ಎದ್ದ ತಕ್ಷಣ ತಾಳಿ ಸರ ಬೆನ್ನಿಗೆ ಬಿದ್ದರೂ ಅದನ್ನು ಸರಿಪಡಿಸದೇ ಇರುವ ಹೆಂಗಸರು ಮನೆಗೆ ದಾರಿದ್ರ್ಯ ತರುತ್ತಾರೆ. ಹೆಣ್ಣು ಮಕ್ಕಳು ಯಾವಾಗಲೂ ಬೇಕೋ ಆವಾಗ ಶುಕ್ರವಾರ ಮತ್ತು ಮಂಗಳವಾರ ಮತ್ತು ವಿಶೇಷವಾದ ಹಬ್ಬ ಹರಿದಿನಗಳಲ್ಲಿ ಕತ್ತಿನಿಂದ ತಾಳಿಯನ್ನು ಬಿಚ್ಚಿಡುವ ತಪ್ಪನ್ನು ಮಾಡಬಾರದು. ಸ್ನಾನ ಮಾಡುವಾಗ ತಾಳಿ ಸರ ಬಿಚ್ಚಿಟ್ಟು ಸ್ನಾನ ಮಾಡುವ ಹೆಂಗಸರೇ, ಹೊತ್ತು ಗೊತ್ತಿಲ್ಲದೆ ತಾಳಿ ಸರ ತೆಗೆಯಬೇಡಿ. ಮಂಗಳಸೂತ್ರದಲ್ಲಿರುವ ಕರಿಮಣಿಯನ್ನು ಯಾವುದೇ ಕಾರಣಕ್ಕೂ ತೆಗೆಯಬಾರದು. ಆ ಕರಿಮಣಿಯು ದುಷ್ಟಶಕ್ತಿ ಮತ್ತು ಕೆಟ್ಟ ದೃಷ್ಟಿಯಿಂದ ಮಹಿಳೆಯನ್ನ, ಗಂಡನನ್ನ ಮತ್ತು ಕುಟುಂಬವನ್ನ ಕಾಪಾಡುತ್ತದೆ. ಮಂಗಳಸೂತ್ರದ ಮತ್ತೊಂದು ಮಹತ್ವವೆಂದರೆ ಅದು ಎದೆಯ ಭಾಗದ ಉಷ್ಣತೆಯನ್ನು ಹೀರಿಕೊಳ್ಳುತ್ತದೆ. ಕರಿಮಣಿಯನ್ನು ಪದೇ ಪದೇ ತೆಗೆಯುವುದರಿಂದ ಗಂಡನ ಆಯಸ್ಸಿಗೆ ತುತ್ತು ಬರುತ್ತದೆ. ಇನ್ನು ಮಂಗಳವಾರ, ಶುಕ್ರವಾರ ಯಾವುದೇ ಕಾರಣಕ್ಕೂ ತಾಳಿಯನ್ನು ಪದೇ ಪದೇ ಬದಲಿಸಬಾರದು. ಗುರುವಾರದ ದಿನ ಬದಲಾಯಿಸಬಹುದು. ಒಂದು ವೇಳೆ ಮಾಂಗಲ್ಯವನ್ನು ಬದಲಾಯಿಸಬೇಕೆಂದರೆ ಅರಿಶಿನ ದಾರಕ್ಕೆ ತಾಳಿಯನ್ನು ಏರಿಸಿ ಕುತ್ತಿಗೆಗೆ ಹಾಕಿಕೊಂಡು ನಂತರ ಬದಲಾಯಿಸಬೇಕು. ಎಷ್ಟೋ ಜನ ಹೆಣ್ಣು ಮಕ್ಕಳು ಬಟ್ಟೆ ಪಿನ್ನನ್ನು ಮಾಂಗಲ್ಯಕ್ಕೆ ಹಾಕಿಕೊಂಡಿರುತ್ತಾರೆ. ಬಟ್ಟೆ ಪಿನ್ ಕಬ್ಬಿಣದ ವಸ್ತು. ಕಬ್ಬಿಣದ ವಸ್ತುವಿನ ಮೇಲೆ ಶನಿಯ ಪ್ರಭಾವವಿರುತ್ತದೆ. ಅಂದರೆ ಶನಿ ದೇವರಿಗೆ ಕೋಪ ತರಿಸುವ ವಸ್ತು ಎಂದರೆ ಕಬ್ಬಿಣ. ಹಾಗಾಗಿ ಬಟ್ಟೆ ಪಿನ್ನನ್ನು ಮಂಗಳಸೂತ್ರದಲ್ಲಿ ಧರಿಸಬಾರದು. ಬಟ್ಟೆ ಪಿನ್ನನ್ನು ಮಾಂಗಲ್ಯದಲ್ಲಿ ಧರಿಸುವುದರಿಂದ ಗಂಡ ಹೆಂಡತಿಯ ನಡುವೆ ಕಲಹಗಳು, ಭಿನ್ನಾಭಿಪ್ರಾಯಗಳು ಉಂಟಾಗುತ್ತದೆ. ಶತ್ರುತ್ವ ಹೆಚ್ಚಾಗುತ್ತದೆ. ಮಾಂಗಲ್ಯಕ್ಕೆ ವಿಶೇಷವಾದ ಶಕ್ತಿ ಇದೆ. ಇದಕ್ಕೆ ಶಿವಶಕ್ತಿ ಸ್ವರೂಪ ಎಂದು ಕರೆಯುತ್ತಾರೆ. ಗಂಡನಿಗೆ ಆಯಸ್ಸು ಕಡಿಮೆಯಾಗಬಾರದು ಎಂದರೆ ಮಾಂಗಲ್ಯದಲ್ಲಿ ಕಬ್ಬಿಣದ ವಸ್ತುಗಳನ್ನು ಧರಿಸಬಾರದು. ಮದುವೆಯಾದ ಗಂಡಸರು ಕೂಡ ಮಾಂಗಲ್ಯಕ್ಕೆ ವಿಶೇಷವಾದ ಗೌರವ ಕೊಡಲೇಬೇಕು. ಅತ್ಯಂತ ಉದ್ದವಾದ ಮಾಂಗಲ್ಯ ಸರವನ್ನು ಹಾಕಬಾರದು. ಮಾಂಗಲ್ಯದ ಉದ್ದ ನಮ್ಮ ಎದೆಗೆ ತಾಗುವಷ್ಟು ಉದ್ದ ಇರಬೇಕು. ತಾಳಿಯ ಮುಂಭಾಗಕ್ಕೆ ಅಷ್ಟೇ ಅರಿಶಿನ ಕುಂಕುಮ ಹಚ್ಚಿ ಸುಮ್ಮನಾಗಬಾರದು. ತಾಳಿಯ ಹಿಂಭಾಗಕ್ಕೂ ಕೂಡ ಅರಿಶಿನ ಕುಂಕುಮವನ್ನು ಹಚ್ಚಬೇಕು.
ಮಾಂಗಲ್ಯದ ಪಕ್ಕದಲ್ಲಿ ಕರಿಮಣಿ ಹಾಕುವುದು ಹಿಂದೂ ಸಂಪ್ರದಾಯದಲ್ಲಿ ಹಿಂದಿನಿಂದಲೂ ನಡೆದುಕೊಂಡು ಬಂದಂತಹ ಪದ್ಧತಿ.
ಮಾಂಗಲ್ಯಕ್ಕೆ
ಕರಿಮಣಿಯನ್ನು ಮಾಂಗಲ್ಯದಲ್ಲಿ ಧರಿಸುವುದರಿಂದ ಮಾಂಗಲ್ಯದ ಮೇಲೆ ಕೆಟ್ಟ ದೃಷ್ಟಿ ಬೀಳುವುದಿಲ್ಲ, ಯಾವುದೇ ತೊಂದರೆಗಳು ಆಗುವುದಿಲ್ಲ, ಗಂಡನ ಆಯಸ್ಸು ಹೆಚ್ಚಾಗುತ್ತದೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.
ಧನ್ಯವಾದಗಳು.